ನಮಸ್ಕಾರ ಸ್ನೇಹಿತರೆ, ಹೋದ ಬಾರಿ ನೀವು ಪನ್ನೇರಳೆ ಗಿಡದ ಬಗ್ಗೆ ಅಂದರೆ Rose apple ಗಿಡದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಂಡಿದ್ರಿ. ಈ Rose apple ಗಿಡದ ಕಸಿ ಹೇಗೆ ಮಾಡೋದು, ಅದು ಹೂವುಗಳು ಹೇಗೆ ಬರುತ್ತೆ, ಆಮೇಲೆ ಅದ್ರ airlayering ಮಾಡಿರೋದು ಬೇರುಗಳು ಹೇಗೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು.
ಚಾಕು ತಕ್ಕೊಳ್ಬೇಕು ನೀವು.
ಮೊದಲನೇದಾಗಿ ಚಿಕ್ಕದೊಂದು ಚಾಕು ತಗೋಬಿಟ್ಟು ಈ ಥರ ಕಚ್ಕೊಡ್ಬೇಕು ನೀವು. ಅಂದರೆ ಈ ಥರ ಚಾಕುನಲ್ಲಿ ತಕ್ಕೋಬೇಕು. ಒಂದು ಇಂಚಿನಷ್ಟು ನೀವು ತಕ್ಕೊಂಡು ಈ ಥರ ಸುತ್ತೂ ಸಿಪ್ಪೆನ ಇದು ಮಾಡ್ಕೋಬೇಕು ನೀವು. ಇದಕ್ಕೆ ಏರ್ ಲೇಯರ್ ಅಥವಾ ಕನ್ನಡದಲ್ಲಿ ಗೂಟಿ ಕಸಿ ಅಂತೇಳಿ ಕರೀತಾರೆ ನೋಡ್ರಿ. ಈ ಥರ ತಕ್ಕೊಂಡಾದ್ಮೇಲೆ ಈ ಥರ ಸಿಪ್ಪೆ ಬರುತ್ತೆ ಇದರಲ್ಲಿ. ಈ ಸಿಪ್ಪೆನೆಲ್ಲ ನೀವು ತೆಗೆದಾಕ್ಬೇಕು. ತೆಗೆದ್ಬಿಟ್ಟು ಈ ಚಾಕುನಲ್ಲಿ ಇಲ್ಲಿ ಏನೂ ಇದು ಉಳಿಬಾರ್ದು, ಯಾಕೆಂದರೆ ಬೇರೆ ಬರೋಕ್ಕೆ ನಿಮಗೆ ಅವಕಾಶ ಆಗುತ್ತೆ. ಈ ಥರ ಮಾಡಿದ ನಂತರದಲ್ಲಿ ನಿಮಗೆ ಕೋಕೋ ಪಿಟ್ಟು, ಗೊಬ್ಬರ, ಮಣ್ಣು ಈ ಮೂರು ಮಿಕ್ಸ್ ಆಗಿರುವಂಥ ಒಂದು ಇದನ್ನು ತಕ್ಕೋಬೇಕು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇವಾಗ ನೋಡ್ತಾ ಇರೋದು ಇದು ಕೋಕೋ ಪಿಟ್ಟು, ಗೊಬ್ಬರ, ಮಣ್ಣು ಮಿಕ್ಸ್ ಆಗಿರೋಂಥದ್ದು. ಮತ್ತು ಕೋಕೋ ಪಿಟ್ ಅಲ್ದಲ್ಲೇ ನೀವು ಸ್ಪ್ಯಾಗ್ನಮಸ್ ಅಂತ ಒಂದು ಇದು ಬರುತ್ತೆ, ಸಮುದ್ರ ಪಾಚಿ ಅಂತೇಳಿ, ಆ ಇದರಲ್ಲೂ ಸಹ ನೀವು ಕಸಿಯನ್ನು ಕಟ್ಬೋದು. ನೀವು ಗುಲ ಇದು ದಾಸವಾಳ ಗಿಡಗಳು, ಪನ್ನೇರಳೆ, ಆಮೇಲೆ ವಾಟರ್ ಆಪಲ್ ಅಂತ ಏನು ಬರುತ್ತೆ ಆ ಥರ ಎಲ್ಲ ಗಿಡಗಳನ್ನು ಸಹ ಕಸಿ ಮಾಡ್ಕೋಬೋದು. ಸೀಬೆ ಗಿಡಗಳು, ಈ ಥರ ಎಲ್ಲ ಗಿಡಗಳಲ್ಲೂ ಈ ಪದ್ಧತಿಯನ್ನು ಅಳವಡಿಸ್ಕೋಬೋದು. ಈ ಥರ ಇಟ್ಟು ನಾವು ನೋಡಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈ ಥರ ಇಟ್ಬಿಟ್ಟು ಇದು ಸೆಂಟ್ರಿಗೆ ಇದಾಗಬೇಕಿದು. ಸೆಂಟ್ರಿಗೆ ಇದಾದಮೇಲೆ ಅದನ್ನು ಈ ಥರ ಮಡಚಬೇಕು ನೀವು. ಮಡಚಿ ಈ ಥರ ಪ್ಯಾಕ್ ಮಾಡಿ ಎರಡು ದಾರಗಳನ್ನ ತೆಗೆದಿಟ್ಕೊಂಡು ತೆಗೆದಿಟ್ಕೊಂಡಿರ್ಬೇಕು ಮುಂಚೆನೇ ನೀವು. ಈ ಥರ ಚಿಕ್ಕ ಚಿಕ್ಕ ದಾರಗಳಿರುತ್ತೆ. ಈ ದಾರಗಳನ್ನ ತಕ್ಕೊಂಡು ಈ ಥರ ಬಿಗಿಯಾಗಿ ಕಟ್ಟಬೇಕು. ಎಲ್ಲೂ ಗಾಳಿ ಆಡಬಾರ್ದು, ಇರುವೆಗಳು ಏನು ಹೋಗ್ಬಾರ್ದು ಇದರಲ್ಲಿ. ಆ ಥರ ಕಟ್ಟಬೇಕು ಇದನ್ನು. ಕಟ್ಟಾದ್ಮೇಲೆ ಈ ಥರ ಕ್ಲೀನಾಗೆ ಬಿಗಿ ಮಾಡಿ ಒಳಗಡೆ ಒಳಗಡೆ ಬಿಗಿ ಮಾಡಿಬಿಟ್ಟು ಇನ್ನೊಂದು ದಾರ ಸಹ ಆಮೇಲೆ ಈ ಥರ ಎಳ್ಕೊಂಡ್ರೆ ನಿಮಗೆ ಟೈಟ್ ಬರುತ್ತೆ. ಈ ಥರ ಈ ಥರ ಎಳ್ಕೊಂಡಾಗ ಟೈಟ್ ಬರುತ್ತೆ. ಟೈಟ್ ಅನ್ ಬಂದಾದಮೇಲೆ ಈ ಥರ ಇನ್ನೊಂದು ದಾರ ಸಹಾಯದಿಂದ ಈ ಥರ ಬಿಗಿ ಮಾಡಿ.
ಇದು ನಿಮಗೆ ಒಂದು ನಲವತ್ತೈದು ದಿನ ಐವತ್ತು ದಿನದಲ್ಲಿ ಬೇರುಗಳು ಬರಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಗಾಳಿ ಆಡಬಾರ್ದು ಅಲ್ಲಿ ಎಲ್ಲೂ. ಈ ಥರ ಕಟ್ಟಿದೊಂದು ನಲವತ್ತೈವತ್ತು ದಿನದಲ್ಲಿ ನಿಮಗೆ ಬೇರುಗಳು ಸ್ಟಾರ್ಟ್ ಆಗ್ತವೆ. ಪ್ರತಿಯೊಬ್ಬರೂ ಸಹ ಇದನ್ನು ಮಾಡ್ಕೋಬೋದು. ತದನಂತರದಲ್ಲಿ ಒಂದು ಹದಿನೈದು ದಿನ ಇಲ್ಲ ಏಳರಿಂದ ಹದಿನೈದು ದಿನದ ಒಳಗಡೆ ನೀವು ಸಿರಿಂಜ್ ಬರುತ್ತಲ್ಲ, ಇಂಜೆಕ್ಷನ್ ಮಾಡೋ ಸಿರಿಂಜು, ಅದರಲ್ಲಿ ನೀರನ್ನ ಏಳು ದಿನ ಏಳು ದಿನಕ್ಕೆ ಕೊಡ್ತಾ ಇರಬೇಕು. ಆವಾಗ ಬೇರುಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀವು ಇವಾಗ ರಿಸಲ್ಟ್ ಬಂದಿರೋದು ನೋಡ್ತಾ ಇರ್ಬೋದು. ಇದು ಹೋದ ಬಾರಿ ಮಾಡಿದಂಥ ಇದು, ಇದರಲ್ಲಿ ಎಲ್ಲ ಇವಾಗ ಬೇರುಗಳು ಸ್ಟಾರ್ಟ್ ಆಗಿದೆ. ನಾವು ಇಲ್ಲಿ ಕಟ್ ಮಾಡ್ಕೊಳ್ತೀವಿ. ಮತ್ತೆ ಈ ಥರ ಟೇಪ್ ಬೇಕಾದ್ರೂ ಹಾಕೊಳ್ಬೋದು ನೀವು, ಇರುವೆ ಹೋಗ್ಬಾರ್ದು ಅಂತಂದರೆ. ಟೇಪ್ ಹಾಕ್ದಲೇ ಇದ್ರೂ ನಡೆಯುತ್ತೆ, ಬಿಗ್ಗಿಯಾಗಿ ಕಟ್ಟಿರ್ಬೇಕು ಒಟ್ಟಿನಲ್ಲಿ. ಅದಾದಮೇಲೆ ನಾವು ಇದನ್ನು ಕಟ್ ಮಾಡ್ಕೊಂಡ ನಂತರದಲ್ಲಿ ಒಂದು ಪಾಲಿ ಪ್ಯಾಕ್, ಪಾಲಿ ಕವರ್ ಅಂದರೆ ನರ್ಸರಿ ಕವರ್ ಬರ್ತಾವಲ್ಲ ಕಪ್ಪು ಬ್ಯಾಗ್ಗಳು, ಅದರಲ್ಲಿ ಹಾಕಬೇಕು.
ಧನ್ಯವಾದಗಳು ಸ್ನೇಹಿತರೆ.
ಮಣ್ಣು, ಗೊಬ್ಬರ, ಮರಳು ಈ ಮಿಶ್ರಣ ಮಾಡಿಬಿಟ್ಟಾದರೆ ನಿಮಗೆ ಒಂದು ಮೂರು ತಿಂಗಳಲ್ಲಿ ಗಿಡಗಳು ಕ ಬೆಳವಣಿಗೆ ಆಗುತ್ತೆ. ಆಮೇಲೆ ನಂತರದಲ್ಲಿ ನೀವು ಭೂಮಿಗೆ ಸಹ ನಾಟ ನಾಟಿ ಮಾಡ್ಕೊಬೋದು. ಮೂರರಿಂದ ಆರು ತಿಂಗಳೊಳಗಡೆ ನೀವು ಯಾವಾಗ ಬೇಕಾದ್ರೂ ನಮ್ಮ ಜೂನ್ ಜುಲೈ ತಿಂಗಳಲ್ಲಿ ನಾಟಿ ಮಾಡಿದ್ರೆ ಒಂದು ಎರಡೂವರೆಯಿಂದ ಮೂರು ವರ್ಷದಲ್ಲಿ ನಿಮಗೆ ಫಸಲು ಬರುತ್ತೆ. ಬೀಜದ ಗಿಡಗಳಾದರೆ ನಿಮಗೆ ಐದರಿಂದ ಆರು ವರ್ಷ ಬೇಕಾಗುತ್ತೆ. ಅದೇ ಕಸಿ ಗಿಡಗಳಾದರೆ ಜಲ್ದಿ ಮತ್ತು ಕುಬ್ಜವಾಗಿ ಬೆಳೆಯುತ್ತೆ. ಹಣ್ಣುಗಳು ನಮಗೆ ಏನು ಅಂತಂದರೆ ಎತ್ತರ ಮೇಲ್ಗಡೆ ಏಣಿ ಹಾಕ್ಕೊಂಡು ಹತ್ತೋ ಪರಿಸ್ಥಿತಿ ಇರಲ್ಲ, ಇಲ್ಲೇ ಕಿತ್ಕೊಳ್ಬೋದು ನೀವು.